ಎಲ್ಲರಿಗೂ ನಮಸ್ಕಾರ. ಸಂಹಿತ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವಾಗ ಸಂಜೆ ನಾಲ್ಕು ಗಂಟೆ ಹತ್ತತ್ರ ಆಗಿದೆ. ನಾನು ಸಂಡೇ ಸ್ಪೆಷಲ್ ಅಂತ ಹೇಳಿ ಐಸ್ ಕ್ರೀಮ್ನ ಮಾಡ್ತಾಯಿದ್ದೀನಿ. ನನಗೆ ನನ್ನ ಮಗಳು ತುಂಬಾ ಹೇಳ್ತಾಯಿದ್ಲು, ಅಮ್ಮ ಮಾಡಿಕೊಡು ಅಂತ. ನಾನು ಮಾಡ್ತಾಯಿದ್ದೀನಿ. ಇದು ನಾನು ಬನಾನಾ ಐಸ್ ಕ್ರೀಮ್ ಮಾಡೋಕ್ಕೆ ತೊಗೊಂಡಿದ್ದೀನಿ. ನಾನು ಆಲ್ರೆಡಿ ಮೂರು ಏಲಕ್ಕಿ ಬಾಳೆಹಣ್ಣ ತೊಗೊಂಡು ಒನ್ ಟೂ ತ್ರೀ ಅವರ್ಸು ಫ್ರಿಜ್ಜಲ್ಲಿ ಇಟ್ಟು ಅದನ್ನ ತೆಗೆದು ಕಪ್ಪಲ್ಲಿ ಇಟ್ಕೊಂಡಿದ್ದೀನಿ. ಮತ್ತು ನಾನಿಲ್ಲಿ ಅರ್ಧ ಗ್ಲಾಸ್ ಅಂದರೆ ಅರ್ಧ ಕಪ್ ಆಗುವಷ್ಟು ನಾನಿಲ್ಲಿ ಹಾಲನ್ನ ತೊಗೊಂಡಿದ್ದೀನಿ. ಹೊರಗಡೆಯಿಂದ ನಾವು ತೊಗೊಂಡು ತಿನ್ನೋದ್ರ ಬದಲು ಮನೆಯಲ್ಲೇ ಮಾಡಿದ್ರೆ ಟೇಸ್ಟ್ ಕೂಡ ಇರುತ್ತೆ. ನಾನಿಲ್ಲಿ ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಹೋಗ್ತೀನಿ, ತುಂಬಾ ಈಸಿ ಇರುತ್ತೆ. ನಾನು ಸ್ಟೆಪ್ ಬೈ ಸ್ಟೆಪ್ ಏನೇನು ಹಾಕ್ತೀನಿ ಅಂತ ಹೇಳ್ಕೊಂಡು ಹೋಗ್ತೀನಿ, ಬನ್ನಿ ನೋಡೋಣ. ಬನ್ನಿ, ಈಗ ನಾನು ಮೊದಲಿಗೆ ಬನಾನಾನ ಪೇಸ್ಟ್ ಮಾಡ್ಕೊಳ್ತೀನಿ. ಸ್ವಲ್ಪನೇ ಹಾಲು ಮಿಕ್ಸ್ ಮಾಡ್ಕೊಳ್ತೀನಿ. ಇದಕ್ಕೆ ನಾನು ಒಂದು ನಾಲ್ಕು ಗೋಡಂಬಿ ಮತ್ತು ಒಂದು ನಾಲ್ಕು ಬಾದಾಮಿ. ಇದು ನಿಮಗೆ ಬಾಯಿಗೆ ಸಿಕ್ಕೋ ಥರ ಆಗಲಿ ಅಂತ, ಇದು ಆ ಥರ ಏನು ಪೇಸ್ಟ್ ಆಗಲಿ ಅನ್ನೋ ಥರ ಏನಿಲ್ಲ, ಇದು ಬಾಯಿಗೆ ಸಿಕ್ಕಿದ್ರೂ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಈ ಥರನೇ ಹಾಕ್ಕೊಂಡಿದ್ದೀನಿ. ಈ ಥರ ಸ್ಮೂತು ಟೆಕ್ಸ್ಚರ್ ಇದೆ. ಇದಕ್ಕೆ ನಾನು ಕೊಕ್ಕೋ ಪೌಡರು ಒಂದೂವರೆ ಸ್ಪೂನ್ ಆಗುವಷ್ಟು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನೊಂದು ನಿಮಿಷ ಹಾಗೆ ರುಬ್ಕೊಳ್ತೀನಿ. ನೋಡಿ, ಇದಕ್ಕೇ ನಾನು ಒಂದು ಮೂರು ಸ್ಪೂನ್ ಆಗುವಷ್ಟು ಹನಿ ಹಾಕ್ಕೊಳ್ತೀನಿ. ವೆನಿಲಾ ಎಸೆನ್ಸ್ನ ಒಂದು ಹಾಫ್ ಸ್ಪೂನ್ ಆಗುವಷ್ಟು ಆ್ಯಡ್ ಮಾಡ್ಕೊಳ್ತೀನಿ. ಫೈನಲ್ಲಿ ಇನ್ನೊಂದು ಸರಿ ರುಬ್ಬಿಡೋಣ. ನೋಡಿ, ಈಗ ನಾನು ರುಬ್ಬಿರೋದನ್ನು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈಗ ಇದು ರೆಡಿ ಇದೆ. ಇದ್ರ ಮೇಲೆ ನಾನು ಸ್ವಲ್ಪ ಬಾದಾಮಿ ಮತ್ತು ಗೋಡಂಬಿನ ಹಾಕ್ಕೊಳ್ತೀನಿ. ನಾನು ಸ್ವಲ್ಪ ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ.
ನೋಡಿ, ಇದಕ್ಕೆ ನಾನು ಬಾದಾಮಿದು ಸ್ವಲ್ಪ ತುರಿ ಮಾಡೋ ಥರ ಹಾಕ್ಕೊಂಡಿದ್ದೀನಿ. ಇದನ್ನ ಬೇಕಿದೆ ಅಂದರೆ ನೀವು ಮಿಕ್ಸ್ ಮಾಡ್ಕೋಬೋದು, ಇಲ್ಲ ಅಂತನ್ನೋದಾದರೆ ಇದನ್ನ ನೀವು ಒಂದು ಸಾರಿ ಮಿಕ್ಸ್ ಮಾಡಿಬಿಡಿ. ಏಕೆಂದರೆ ನಮಗೆ ತಿನ್ನಬೇಕಾದ್ರೆ ಬಾಯಿಗೆಲ್ಲ ಹಾಗೆ ಸಿಕ್ಕಿದ್ರೆ ಇನ್ನೂ ಸ್ವಲ್ಪ ಸ್ವಲ್ಪ ಟೇಸ್ಟಿಯಾಗಿರುತ್ತೆ. ನೋಡಿ, ಈ ಟೆಕ್ಸ್ಚರ್ ಇದೇ ಥರ ಬರಬೇಕು. ನೋಡಿದ್ರಲ್ಲ, ಸಿಂಪಲ್ಲಾಗಿ ಹೋಮ್ ಮೇಡಲ್ಲಿ ಮಕ್ಕಳು ಕೇಳಿದ್ರೆ ಯಾವ ಥರ ಮಾಡ್ಬೋದು ಅಂತ. ಇದನ್ನ ನಾವು ಒಂದು ಟೂ ಅವರ್ಸ್ ಅಥವಾ ಒಂದೂವರೆ ಗಂಟೆ ಟೈಮಷ್ಟು ಫ್ರಿಜ್ಜಲ್ಲಿ ಇಟ್ಕೊಂಡು ಆಮೇಲೆ ಸರ್ವ್ ಮಾಡೋಣ. ನೋಡಿ, ಇವಾಗ ಇದು ಟೂ ಅವರ್ ನಾನು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ನೋಡಿ, ಈಗ ಇದನ್ನು ನಾನು ಸರ್ವ್ ಮಾಡ್ಕೊಳ್ತೀನಿ. ನೋಡಿ ನೋಡಿ ಇದನ್ನ ನಾನು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಬೇಕಿದ್ದರೆ ನೀವು ಚಾಕೋ ಚಿಪ್ಸ್ ಬೇಕಾದ್ರೂ ಆ್ಯಡ್ ಮಾಡ್ಕೋಬೋದು. ನಾನು ಇದಕ್ಕೆ ಏನು ಹಾಕ್ಕೊಳ್ತಾ ಇಲ್ಲ.
ಇಲ್ಲ, ಇನ್ನು ತಿನ್ಬಿಟ್ಟ ಬೇಗ ಹಾಕ್ಬೇಕು.
ನೋಡಿ, ಇವಾಗ ನಾನು ಪಾಪು ಹತ್ರ ಕೊಡ್ತಾ ಇದ್ದೀನಿ, ನನ್ನ ಮಗಳ ಹತ್ರ. ಟೇಸ್ಟ್ ಹೇಗಿದೆ ಮಾಡು ಮಗಳೇ. How is
ಮಾ ಸೂಪರ್.
ಸೂಪರ್ ಆಗಿದೆಯಾ? ನೋಡಿದ್ರಲ್ಲ ಮನೇಲಿ ಐಸ್ ಕ್ರೀಮ್ ಮಾಡೋದು ಹೇಗೆ ಅಂತ. ನೀವು ಕೂಡ ಟ್ರೈ ಮಾಡಿ. ಮಕ್ಕಳಿಗೆ ಹೊರಗಡೆಯಿಂದ ತರೋದ್ರ ಬದಲು ಹೋಮ್ ಮೇಡಲ್ಲೇ ಮಾಡಿದ್ರೆ ಸ್ವಲ್ಪ ಡಿಫ್ರೆಂಟಾಗೂ ಇರುತ್ತೆ, ಸ್ವಲ್ಪ ಹೆಲ್ತಿ ಕೂಡ ಇರುತ್ತೆ ಅಂತ ಹೇಳ್ತಾ, ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ನಾಳೆ ಹೊಸ ರೆಸಿಪಿ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.